ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸುನಿಲ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ, ಈ ಭಾನಮತಿ ಪ್ರಯೋಗವನ್ನು ಮಾಡಿರ್ತಾರಲ್ಲ, ಅದು ಎಷ್ಟು ಸಮಯದವರೆಗೆ ಇರುತ್ತೆ ಅಂತ ಒಂದು ಸಮಸ್ಯೆಯನ್ನ ನಿಷ್ಕ್ರಿಯಗೊಳಿಸ್ತಕ್ಕಂಥದ್ದು ಹೇಗೆ, ಅದು ಮುಕ್ತಾಯ ಯಾವಾಗ ಆಗುತ್ತೆ ತಿಳಿಸ್ಕೊಡಿ ಅಂತೇಳಿ ಅವರು ಇದೇ ಟಾಪಿಕನ್ನು 2-3 ಸಾರಿ ಕಮೆಂಟ್ ಮಾಡಿದ್ದಾರೆ. ಆ ವಿಡಿಯೋದ ವಿಷಯವಾಗಿ, ಆ ವಿಚಾರದ ವಿಷಯವಾಗಿ ಈ ವಿಡಿಯೋದ ವಿಚಾರ ಇರಲಿದೆ. ಇಲ್ಲಿ ಗಮನಿಸಿ, ಭಾನಮತಿ ಪ್ರಯೋಗ ಎಂಬತಕ್ಕಂಥದ್ದೇನಾಗಿರುತ್ತೆ, ಇದು ಸಾಮಾನ್ಯ ಕ್ರಿಯೆ ಆಗಿರೋದಿಲ್ಲ. ಬದಲಿಗೆ ಆ ಮನುಷ್ಯನ ಜೀವಾತ್ಮದ ಮೇಲೆ ಪ್ರಯೋಗಗಳು ಬೇರೆ, ಆ ಮನುಷ್ಯನ ಮೇಲೆ ಪ್ರಯೋಗ ಮಾಡ್ತಕ್ಕಂಥದ್ದು ಬೇರೆ. ಇದು ನೇರವಾಗಿ ಮನುಷ್ಯನ ಜೀವಾತ್ಮವನ್ನೇ ಹಿಡಿದಿಟ್ಟುಕೊಳ್ಳುವ, ಅಂದರೆ ವಶೀಕರಣ ವಿಭಾಗ ಅದು ಬೇರೆ. ವಶೀಕರಣ ವಿಭಾಗದಲ್ಲಿ ಮನುಷ್ಯನನ್ನೇ ವಶಕ್ಕೆ ತೆಗೆದುಕೊಳ್ಳಾಗುತ್ತೆ, ಅಲ್ಲಿ ವಿಶೇಷವಾಗಿ ಜೀವಾತ್ಮವನ್ನೇ ವಶಕ್ಕೆ ತಗೊಳ್ಳೋದು, ಇದು ಒಂದು. ಎರಡನೇದಾಗಿ ಬಾನಾಮತಿಯಲ್ಲಿ ಆ ಜೀವವನ್ನೇ ವಶಕ್ಕೆ ತಗೊಂಡು ಹಿಂಸಿಸುವುದು ಕ್ರಿಯೆ. ಈ ಕ್ರಿಯೆಗಳಲ್ಲಿ ಅಗಾಧವಾಗಿರ್ತಕ್ಕಂಥ, ಹೇಳಿದ್ರೆ ಇಲ್ಲಿ ಒಂದು ರೀತಿಯಾಗಿ ನಿಮ್ಗೆ ಇರ್ಸು ಮುರ್ಸು ಆಗ್ಬೋದು. ಆದರೆ ಅಲ್ಲಿ ಯಾವುದು ಈ ಪದಗಳನ್ನು ಬಳಸ್ಬಿಡ್ತೇನೆ, ಏನು ಬೇಡದ ವಸ್ತುಗಳೇನಿರ್ತಾವೆ, ಮನುಷ್ಯನಿಗೆ ಸಂಬಂಧಪಟ್ಟಂಥ ವಸ್ತು, ಪ್ರಾಣಿಗೆ ಸಂಬಂಧಪಟ್ಟಂತೆ ಏನು ಬೇಡದ ವಸ್ತುಗಳಿರ್ತಾವೆ, ಅದರಲ್ಲಿ ಭಯಂಕರ ದೂಷಿತ ಸ್ಥಿತಿ ಉತ್ಪನ್ನವಾಗುವಂತೆ. ಉದಾಹರಣೆಗೆ ಗಮನಿಸಿ, ಈಗ ಯಾವುದೇ ರೂಪದಲ್ಲಿ ಒಂದು ಬಿಳಿ ಹಾಳೆಯನ್ನ ನೀವು ಹಾಗೆ ಎಲ್ಲ ಒಟ್ಟುಗೂಡಿಸಿ ಬೆಂಕಿ ಹಾಕಿದ್ರೆ, ಲೈಟ್ ಹಚ್ಚಿ, ಆಗೇನಾಗುತ್ತೆ, ಅದರಲ್ಲಿ ಅಂತಹ ದೂಷಿತ ಹೊಗೆ ಏನು ಬರೋದಿಲ್ಲ. ಈ ಒಂದು ಸ್ಮೆಲ್ ಬಂದಂತಹ ಪಕ್ಷದಲ್ಲಿ ಅದರಲ್ಲಿ ಇಂಕಿರೋದಿಲ್ಲ, ಯಾವುದೇ ಏನೋ ಒಂದು ಗಲೀಜಾಗಿಲ್ಲ, ಅಥವಾ ಏನೋ ಅದಕ್ಕೆ ಒಂದು ಡಸ್ಟು ಇತ್ಯಾದಿ ತುಂಬಿಟ್ಟಿಲ್ಲ ಅನ್ಕೊಳ್ಳಿ. ಯಾವುದೋ ಒಂದು ಬಾಂಬ್ ಸಿಡಿಸ್ತಾರಲ್ಲ ಆ ಥರದಲ್ಲೆಲ್ಲ ಈಗ ಪಟಾಕಿ ಅದು ಇದು ಏನೇನೋ ಇರ್ತಾವಲ್ಲ, ಅದು ಮದ್ದು, ಅದಕ್ಕೇನು ತುಂಬಿಸಿಟ್ಟಿರೋದಿಲ್ಲ ಪೇಪರಲ್ಲಿ. ಖಾಲಿ ಪೇಪರನ್ನು ನೀವು ಹಿಂಗೆ ಲೈಟ್ ಹಚ್ಚಿದಾಗ ಅದರಲ್ಲಿ ಅಂಥ ದೂಷಿತವಾಗಿ ಬರೋದಿಲ್ಲ, ಮನುಷ್ಯನಿಗೆ ಹಾನಿ ಮಾಡೋದಿಲ್ಲ. ಅದೇ ಅದರಲ್ಲಿ ಬೇರೆ ರೀತಿಯಾದಂಥ ಒಂದು ಪಟಾಕಿಯ ಪುಡಿನೋ ಅಥವಾ ಬೇರೆ ಏನೋ ಒಂದು ಮಿಶ್ರಣನೋ ಇಂಕು ಬರ್ದಿರ್ತಕ್ಕಂಥದ್ದು ಇರುತ್ತಲ್ಲ, ಅದಕ್ಕೆ ನೀವು ಬೆಂಕಿ ಹಚ್ಚಿದ್ರೆ ಆಗೇನಾಗುತ್ತೆ, ಅದರಲ್ಲಿ ರಾಸಾಯನಿಕವಾದಂತಹ ಹೊಗೆ ಉತ್ಪನ್ನ ಆಗತ್ತೆ. ಎರಡು ಕೂಡ ಪೇಪರ್ರೇ, ಎರಡು ಬೆಂಕಿಯಿಂದಾನೇ ಬೇಯೋದು. ಆದರೆ ಅದರಲ್ಲಿ ಯಾವುದು ಉತ್ಪನ್ನವಾಯಿತು? ಈ ಒಂದು ದೂಷಿತ ಹೊಗೆಯ ಲಕ್ಷಣವನ್ನು ನೀವು ನೋಡಿದರೆ ಅದರಲ್ಲಿ ಪ್ರತಿಶತ ಹಾನಿಯನ್ನು ಕಾಣ್ತೇವೆ. ಇದರಲ್ಲಿ ಕನಿಷ್ಠ ಮಟ್ಟದ ಹಾನಿ, ಅದರಲ್ಲಿ ಗರಿಷ್ಠ ಮಟ್ಟದ ಹಾನಿಯನ್ನ ಕಾಣ್ತೇವೆ. ಹಾಗೆ ತಾಂತ್ರಿಕ ಕ್ರಿಯೆಗಳಲ್ಲಿ ಏನಿದೆ, ವಶೀಕರಣವನ್ನು ಮಾಡಿಕೊಳ್ತಕ್ಕಂಥದ್ದು ಜೀವವನ್ನು ವಶಕ್ಕೆ ತೆಗೆದುಕೊಳ್ತಕ್ಕಂಥದ್ದು. ಆದರೆ ಬಾನಾಮತಿ ಕ್ರಿಯೆಯನ್ನು ಮಾಡ್ತಕ್ಕಂಥದ್ದು ಏನೇನು ಬಳಸ್ತಾರೆ? ಆ ಮನುಷ್ಯನಿಗೆ ಸಂಬಂಧಪಟ್ಟಂಥ ವಸ್ತು ಇತ್ಯಾದಿಗಳನ್ನ ಬಳಸ್ತಾರೆ. ರಕ್ತ ಬಳಸ್ತಾರೆ, ಆ ಗಂಡು ಮಕ್ಕಳಾದ್ರೆ ವೀರ್ಯ ಬಳಸ್ತಾರೆ, ಹೆಣ್ಮಕ್ಳಾದ್ರೆ ಮುಟ್ಟಾದ್ರೆ ಅವ್ರ ಬ್ಲಡ್ ಬಳಸ್ತಾರೆ, ಬಟ್ಟೆಗಳನ್ನ ಬಳಸ್ತಾರೆ, ಎಂಜಲನ್ನ ಬಳಸ್ತಾರೆ. ಹಾಗಾಗಿ ಹೊರಗಡೆ ಊಟ ತಿಂದ್ವಿ ಯಾರು ಬಿಟ್ಟು ಬಂದಿರ್ತಾರೆ ಅವ್ರು ಎಂಜಲು ತಗೊಂಡೋದ್ರೂ ತಾಂತ್ರಿಕ ಕ್ರಿಯೆ. ಏನ್ ವಿಚಿತ್ರ ಸ್ಥಿತಿ ಅಂದ್ರೆ ಮನುಷ್ಯ ಮನುಷ್ಯನ ಮಧ್ಯೆ ಬದುಕೋದೇ ಕಷ್ಟ ಆಗ್ಬಿಟ್ಟಿದೆ. ಅವ್ರು ಕುಡ್ದಿರ್ತಕ್ಕಂಥ ಆಹಾರ, ಅವ್ರು ಕುಡ್ದಿರ್ತಕ್ಕಂಥ ನೀರು, ತಿಂತಕ್ಕಂಥ ಆಹಾರ, ಬಳಸಿರ್ತಕ್ಕಂಥ ವಸ್ತು, ಮುಟ್ಟಿರುವ ಹಣ, ಕೈಗೆ ಕಟ್ಟುವ ವಾಚು, ಕಾಲಿಗೆ ಹಾಕುವ ಚಪ್ಪಲಿ, ತಲೆ ಕೂದಲು, ಬಟ್ಟೆಗಳು, ವಸ್ತ್ರಗಳು ಹೇಳ್ದೆ, ಕೈ ಉಗುರು, ಏನು ಬಿಡೋದಿಲ್ಲ ಪಿಶಾಚಿಗಳು. ಆ ರೀತಿಯಾಗಿ ತಗೊಂಡು ಏನ್ ಮಾಡ್ತಾರೆ ಅಂಥದ್ದೆಲ್ಲ ಅದನ್ನೆಲ್ಲ ಒಟ್ಟುಗೂಡಿಸಿ ಬೆಂಕಿ ಹಾಕಿದ್ರೆ ಏನಾಗುತ್ತೆ ಹೇಳಿ ಅದ್ರಲ್ಲಿ ದೂಷಿತವಾಗಿ ಬರುತ್ತಾರೆ. ಹಾಗೆ ಇದನ್ನು ಮಿಕ್ಸೆಡ್ ಮಾಡಿ ಕಾರ್ಯ ಮಾಡ್ತಾರೆ. ಕ್ರಿಯೆ ಮಾಡಿದಾಗ ಏನಾಗುತ್ತೆ, ಜೀವಕ್ಕೆ ಹಲವು ರೀತಿಯಾದಂಥ ಬಾಧೆ ಆಗ್ತವೆ. ಜೀವ ಎಲ್ಲೂ ಸುಟ್ಕೊಂಡಿರೋದಿಲ್ಲ, ಮೈಯೆಲ್ಲ ಸುಟ್ಟಂತೆ ಆಗತ್ತೆ. ಅಲ್ಲಿ ಸುಡ್ತಾರೆ ಆ ಜೀವಕ್ಕೆ ಕಾಂಟ್ಯಾಕ್ಟ್ ತಗೊಂಡು, ಸೂಕ್ಷ್ಮ ಶರೀರದ ಕಾಂಟ್ಯಾಕ್ಟ್ ಯಾಕೆ ತಗೋತಾರೆ ಹೇಳಿ? ನಾನು ಎಲ್ಲ ವಿಡಿಯೋದಲ್ಲಿ ಇತ್ತೀಚೆಗೆ ಹೇಳ್ತಾ ಇರ್ತೇನೆ, ಸ್ವಲ್ಪ ಜಾಗೃತಿ ಆಗಲಿ ಅಂತ ಹೇಳಿ. 5 ಅಡಿ ನೀವು 6 ಅಡಿ ಇಷ್ಟು ಮಾತ್ರ ನೀವಿಲ್ಲ, ನಿಮ್ಮ ವ್ಯಾಪ್ತಿ ದೂರ ಇದೆ, ತುಂಬ ದೂರ ಇದೆ. ನಿಮ್ಮ ಎನರ್ಜಿ ಲೆವೆಲ್ ಎಂಬತಕ್ಕಂಥದ್ದು, ಆ ಕಂಟೆಂಟ್ ಏನಿದೆ ಅದು ಹೈಟೆಕ್ ಆಗಿದೆ, ದೂರದವರೆಗೂ ಇರುತ್ತೆ. ಅದರಿಂದಾಗಿ ವೈಬ್ರೇಷನ್ ಅನ್ನು ಕ್ಯಾಚ್ ಮಾಡಿ ನಿಮ್ಮನ್ನ ಹಿಂಗೆ ಸುತ್ತಾಕ್ತಾರೆ, ಕಟ್ಟಾಕ್ತಾರೆ ನಿಮ್ಮ ಜೀವಾತ್ಮನ. ನಿಮ್ಮ ಜೀವಾತ್ಮದ ಸುತ್ತಮುತ್ತ ಈಗ ಉದಾಹರಣೆಗೆ ಹೇಳ್ತೇನೆ, ಏನು ಒಂದು ಹೂವಿದೆ, ಆ ಹೂವಿನ ಮಧ್ಯದಲ್ಲಿ ಏನಿದ್ದಾವೆ, ದಳಗಳಿರ್ತಾವೆ, ದಳಗಳು. ಹೂವಲ್ಲಿ ದಳ ಎಲೆಗಳಿರುತ್ತೆ, ಅದ್ರ ಮಧ್ಯದಲ್ಲಿ ಒಂದು ತಿರುಳಿನ ತರ ಇರುತ್ತಲ್ವಾ, ಅದನ್ನ ಬಿಟ್ಬಿಟ್ಟು ನಿಮ್ಮ ಇದರಲ್ಲಿ ಹೂವಿಲ್ಲ ರೆಕ್ಕೆಗಳಿಲ್ಲ ಅಂತಂದ್ರೆ ಆಗತ್ತಾ? ಅದಕ್ಕೆ ದಳಗಳಿದ್ದಾವಲ್ವಾ, ಆ ದಳಗಳು ದೂರ ದೂರ ಹೋಗಿರ್ತಾವೆ. ಅದನ್ನೇ ಇಟ್ಕೊಂಡ್ರೆ ಆಗುತ್ತಲ್ವಾ, ಒಂದು ಕಾಂಟ್ಯಾಕ್ಟಿಗೆ ಸಿಗುತ್ತಲ್ವ ದಳಗಳನ್ನ ತಗೊಂಡ್ರೆ. ಹಾಗೆಯೇ ಮನುಷ್ಯನ ಎನರ್ಜಿ, ಆತ್ಮ, ಆ ಜೀವಾತ್ಮ ಪೂರ್ಣ ದೇಹಾದ್ಯಂತ ಇರುತ್ತೆ. ಮತ್ತೆ ಅದರ ಎನರ್ಜಿ ವೈಬ್ರೇಷನ್ ಹರಡಿರುತ್ತೆ, ರೇಖೆಗಳ ರೀತಿಯಾಗಿ, ಗೆರೆಗಳ ರೀತಿಯಾಗಿ, ಹಿಂಗ್ ವೇವ್ಸ್ಗಳ ರೀತಿಯಾಗಿ, ಚಕ್ರದ ರೀತಿಯಾಗಿ ಎಲ್ಲ ಬಲೆಗಳ ರೂಪದಲ್ಲಿ ಹರಡ್ಕೊಂಡಿರುತ್ತೆ. ಅವರವರ ಜ್ಞಾನಕ್ಕನುಸಾರವಾಗಿ, ಶಕ್ತಿಗನುಸಾರವಾಗಿ, ಅವರಲ್ಲಿ ಇರ್ತಕ್ಕಂತಹ ಸಂಕಲ್ಪ ವಿಷಯಗಳಿಗನುಸಾರವಾಗಿ ಎಲ್ಲ ಚಿತ್ರ ವಿಚಿತ್ರವಾಗಿ ಒಬ್ಬರಿಂದ ಒಬ್ರಿಗೆ ಡಿಫ್ರೆಂಟ್ ಬುದ್ಧಿವಂತರಿದ್ದಾರಲ್ವಾ, ನಡೆನುಡಿಯಲ್ಲಿದ್ದಾರೆ, ಗುಣಲಕ್ಷಣಗಳಲ್ಲಿದ್ದಾರೆ. ಅದಕ್ಕೆ ಅವರಲ್ಲಿ ಉಂಟಾಗಿರ್ತಕ್ಕಂಥ ವೈಬ್ರೇಷನ್ ಕಾರಣ ಅವನಿಗೆ ಗೊತ್ತಿರುತ್ತೆ, ಯಾರು ತಂತ್ರಕ್ರಿಯೆ ಮಾಡ್ತಕ್ಕಂಥವನಿಗೆ ಮಾಡ್ತಕ್ಕಂಥವಳಿಗೆ ಗೊತ್ತಿರುತ್ತೆ. ಅದನ್ನೇನ್ ಮಾಡ್ತಾರೆ, ಆ ಜೀವಾತ್ಮವನ್ನ ಆ ದೂರದಿಂದಾನೇ ಕನೆಕ್ಟ್ ತಗೋತಾರೆ. ಅದು ತಗೊಂಡು ಏನ್ ಮಾಡ್ತಾರೆ, ಅದಕ್ಕೆ ಒಂದು ಕ್ರಿಯೆ ಅಂತ ಮಾಡ್ಲಾಗತ್ತೆ. ಆ ಕ್ರಿಯೆ ಕಾಂಟ್ಯಾಕ್ಟ್ ಬರುತ್ತೆ. ಈಗ ನಿಮ್ಗೆ ಉದಾಹರಣೆಗೆ ಎಷ್ಟು ದೂರದಿಂದ ಇರೋರು ನಿಮಗೆ ಫೋನ್ ಮಾಡ್ತಾರೆ ಅಂದ್ರೆ ಅವ್ರ ಧ್ವನಿ ನಿಮಗೆ ಸ್ಪಷ್ಟವಾಗಿ ಕಿವಿಲಿ ಕೇಳ್ತಾ ಇರುತ್ತೆ. ಈಗ ನೀವೇ ಧ್ವನಿನ ನಿಮ್ಮ ಮನೆಯಲ್ಲಿ ನೀವು ಯಾವುದೋ ಒಂದು ಥರ್ಡ್ ಫ್ಲೋರಲ್ಲಿ ಇದ್ದಿ, ಫಿಫ್ತ್ ಫ್ಲೋರಲ್ಲಿ ಎಲ್ಲೋ ಇದ್ದೀರಿ, ಅಲ್ಲಿಂದ ನೀವು ನಿಮ್ಮ ಅಪ್ಪಾಜಿನ ಅಮ್ಮನಿ ಯಾರೋ ಕೆಳಗಡೆಯಿಂದ ಕರೀತಾ ಇದ್ದಾರೆ ಮಗ ಅಂತಾರೋ ಏನಂತ ಕರೀತಾರೋ, ಆ ಟೈಮಲ್ಲಿ ಅವ್ರ ಧ್ವನಿ ಕೇಳುತ್ತೆ ನಿಮಗೆ. ಫೋರ್ತು ಫಿಫ್ತು ಫ್ಲೋರಲ್ಲಿ ನೀವಿದ್ರೆ.
ಕೇಳುತ್ತಾ? ಅವ್ರು ಕರೆದ್ರೆ ಕೇಳುತ್ತಾ? ಈ ಧ್ವನಿನೇ ಕೇಳೋದಿಲ್ಲ, ಇದಕ್ಕೆ ಕ್ಷಮತೆ ಇಲ್ಲ. ಹಾಗಿದ್ಮೇಲೆ ಬೆಂಕಿಪಟ್ಟಣಕ್ಕೆ ಗೊತ್ತಾಗ್ಬಿಡ್ತು, ಫೋನಿಗೆ ಅಲ್ಲಿಂದ ಇಷ್ಟು ದೂರಕ್ಕೆ ಬಂತಲ್ವಾ, ಒಂದು ಕಾಂಟ್ಯಾಕ್ಟ್ ಇದೆ, ವೈಬ್ರೇಷನ್ ಇದೆ, ವೇವ್ಸ್ ಇದೆ ಅಲ್ವಾ, ನಮಗೆ ಸ್ಯಾಟಲೈಟ್ ಇದೆ, ಸ್ಯಾಟಲೈಟಿಂದ ಟವರ್ಗಳಿದ್ದಾವೆ, ಟವರಿಂದ ನಮ್ಮ ಫೋನಿಗೆ ಬರುತ್ತೆ. ಯಾವ ರೇಖೆನೂ ಕಾಣೋದಿಲ್ಲ, ಯಾವ ದಾರಾನೂ ಅಲ್ಲಿಂದ ಇಲ್ಲಿ ಕಟ್ಟಿರೋದನ್ನು ಕಾಣೋದಿಲ್ಲ, ತಂತಿ ಕಾಣೋದಿಲ್ಲ ನಾವು ಅಲ್ವಾ. ಆದರೂ ಕಾಂಟ್ಯಾಕ್ಟ್ ಇದೆ. ಹಾಗೆ ಸೂಕ್ಷ್ಮ ಶರೀರ ಕೂಡ ಅವ್ರಿಗೆ ಕಾಂಟ್ಯಾಕ್ಟಿಗೆ ಸಿಗುತ್ತೆ. ಅದನ್ನೇನು ಮಾಡ್ತಾರೆ ಅವರು? ಬಂಧಿಸ್ತಾರೆ. ಅವ್ರು ಬಂಧಿಸ್ತಾರೆ, ಅಲ್ಲಿ ಸುಡ್ತಾರೆ. ಏನೀಗ ಬೀಡಿನಲ್ಲಿ ಸುಡ್ತಾರಲ್ಲ ಒಬ್ಬ ಮನುಷ್ಯನಿಗೆ ಮೈ ಕೈಗೆಲ್ಲ, ಬೀಡಿ ಸಿಗರೇಟಲ್ಲಿ ಸುಡ್ತಾರಲ್ವಾ, ಅದೇ ರೀತಿಯಾಗಿ ಅವರು ಕೂಡ ಬೊಂಬೆಯನ್ನು ನಿರ್ಮಾಣ ಮಾಡ್ಕೊಂಡು ನಿಮಗೆ ಸಂಬಂಧಪಟ್ಟಂಥ ವಸ್ತು ನಿರ್ಮಾಣ ಮಾಡಿಕೊಂಡು, ಗಂಡ್ಮಕ್ಳಾದ್ರೆ ವೀರ್ಯ ಇತ್ಯಾದಿಗಳನ್ನು ಬಳಸ್ತಾರೆ, ಹೆಣ್ಮಕ್ಳಾದ್ರೆ ಮುಟ್ಟಾಗಿರ್ತಕ್ಕಂಥ ಬ್ಲಡ್ ಇತ್ಯಾದಿಯನ್ನು ಬಳಸ್ತಾರೆ. ಇದನ್ನು ದೊಡ್ಡ ಮಟ್ಟದಲ್ಲಿ ಜೀವಕ್ಕೆ ಹಾನಿ ಮಾಡಲು ಬಳಸ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಏನಾಗುತ್ತೆ, ಇಂಥ ಭಾನುಮತಿ ಕ್ರಿಯೆಗಳನ್ನೆಲ್ಲ ವಿಶೇಷವಾಗಿ ಅಂತಹ ವಿಚಿತ್ರವಾಗಿ ಕಾರ್ಯಗಳನ್ನು ಮಾಡ್ತಾರೆ. ಅದರಿಂದಾಗಿ ಜೀವ ಬಂಧವಾಗುತ್ತೆ. ಅವ್ರು ಯಾವ್ಯಾವ ರೀತಿ ಕುಣಿಸ್ತಾರೋ ಆ ರೀತಿಯಾಗಿ ಮನುಷ್ಯ ಕುಣಿತ, ಅದಕ್ಕೆ ಮನುಷ್ಯ ಹುಚ್ಚಿಡ್ದು ಒಂಥರ ಆಗ್ತಾ ಇರ್ತಾನೆ, ವಿಚಿತ್ರವಾಗಿ ನಡ್ಕೋತಾ ಇರ್ತಾನೆ. ಏಕೆಂದ್ರೆ ಆ ರೀತಿಯಾಗಿ ಅವನು ಪ್ರವೋಕ್ ಮಾಡ್ತಾ ಇರ್ತಾನೆ, ಅಂತ ಎನರ್ಜಿಗಳನ್ನು ಬಿಡ್ತಾನೆ. ಆ ರೀತಿಯಾಗಿ ಎನರ್ಜಿ ಆ ದೇಹಕ್ಕೆ ಹೋಗಿ ಪ್ರವೇಶ ಮಾಡುವಂತ ಬಿಡ್ತಾನೆ. ಯಾಕೆ ಆ ಥರ ವಸ್ತುಗಳನ್ನ ತಗೋಗ್ತಾರೆ ಅಂದ್ರೆ ಸ್ಮೆಲ್ಗೋಸ್ಕರ. ಇದೇ ಸ್ಮೆಲ್, ಈ ಸ್ಮೆಲ್ಲಿನಿಂದಾನೇ ನೀನು ಇಂಥ ದೇಹ ಪ್ರವೇಶ ಮಾಡಬೇಕು ಅನ್ನೋ ಸೂಚನೆ ಕೊಡ್ಲಿಕ್ಕೆ, ಬೇರೆ ಇನ್ನೇನಕ್ಕೂ ಅಲ್ಲ. ಆ ಬಟ್ಟೆಗಳನ್ನು ತಗೋಗೋದು, ಉಗುರು, ತಲೆ ಕೂದಲು ಇದೆಲ್ಲ ತಗೋಗಿ ಡೆಡ್ ಎನರ್ಜಿ ಅದರಲ್ಲಿರುತ್ತೆ. ಆ ಮನುಷ್ಯನಿಗೆ ಎನರ್ಜಿಯನ್ನ ಕ್ಯಾಚ್ ಮಾಡ್ಲಿಕ್ಕೋಸ್ಕರ ಆ ರೀತಿಯಾಗಿ ಬಳಸ್ತಾರೆ. ಇದೆಲ್ಲ ಕೂಡ ದೂರದಲ್ಲಿ ಇಟ್ಕೊಂಡು ಆ ರೀತಿ ಭಾನುಮತಿ ಕ್ರಿಯೆ ಮಾಡಿದ್ರೆ ಅವನು ಪದೇ ಪದೇ ಮಾಡ್ತಾ ಇರ್ತಾನಪ್ಪ. ಯಾರು ಸುನೀಲ್ ಅಂತಕ್ಕಂಥ ಹುಡುಗ ಇರ್ತಾನೆ, ಅವನು ಪದೇ ಪದೇ ಮಾಡ್ತಾ ಇರ್ತಾನೆ. ಎಲ್ಲಿವರೆಗೆ ಅವನಿಗೆ ದಂಡಂ ದಶಗುಣಂ ಭವೇ ಆಗೋದಿಲ್ಲ ಅಲ್ಲಿವರೆಗೆ ನಿಲ್ಸೋದಿಲ್ಲ. ಇನ್ನೊಂದು, ನಿನ್ನ ಕರ್ಮಫಲಗಳು ಅಶುದ್ಧವಾಗಿದ್ರೆ ನೀನ್ ಸರಿಯಾಗಿ ಅದನ್ನ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಆಗ ಕೂಡ ಕರ್ಮ ಲೆಕ್ಕಾಚಾರ ಮುಂದುವರಿತಾ ಇದೆ. ಅಂತ ಸಂದರ್ಭದಲ್ಲಿ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕಂದ್ರೆ ದೈವಿಕ ಕಾರ್ಯಗಳನ್ನ ಮಾಡ್ಬೇಕು, ದೈವಿಕ ಅನುಗ್ರಹ ಮಾಡ್ಬೇಕು. ಆ ರೀತಿಯಾಗಿ ಅಂತ ದೋಷಗಳು ಮುಂದುವರಿದೇ ಇರೋ ರೀತಿಯಾಗಿ ನೀವು ನಿವಾರಣೆ ಮಾಡ್ಕೊಂಡ್ರೆ ಅವನು ಶಕ್ತಿಹೀನ ಆಗ್ತಾನೆ. ಅವನೇನು ಸ್ವಯಂಚಾಲಿತ ಯಂತ್ರ ಅಲ್ಲ. ಅವನಿಗೆ ಯಾವ್ದಾದ್ರು ವಿಧಿ ವಿಧಾನ ಬೇಕು, ನಿಮ್ಮ ಜಾತಕ ಬೇಕು, ನಿಮ್ಮ ಡೇಟ್ ಆಫ್ ಬರ್ತ್ ಬೇಕು, ನೀವು ಹುಟ್ಟಿದ್ದು ಹೇಗೆ ಇದ್ದೀರಾ, ಈಗ ಯಾವ ರೀತಿಯ ಗ್ರಹಗತಿಗಳಿದ್ದ, ಅವರು ಏನಾದ್ರು ತೊಂದರೆ ಕೊಡ್ತಕ್ಕಂಥವ್ರು ಇದ್ದಂಥ ಪಕ್ಷದಲ್ಲಿ ಇವನು ದೊಡ್ಡ ವೀರನಂತೆ ಹೋಗಿ ಹಿಂದ್ಗಡೆಯಿಂದ ಕ್ರಿಯೆ ಮಾಡ್ತಾನೆ. ಆ ಸಮಯದಲ್ಲಿ ನಾನು ಈಗ ಮಾಡ್ತೇನೆ ಆಗ ಮಾಡ್ತೀನಿ ಅಂತ ಜನಕ್ಕೆ ತೋರಿಸ್ಕೊಡ್ಲಿಕ್ಕೆ. ಅದಕ್ಕೆ ಅವನು ಜಾತಕ ವೀಕ್ಷಣೆ ಮಾಡ್ಕೋತಾನೆ, ಯಾವ ಗ್ರಹಗಳು ಈಗ ವಕ್ರವಾಗಿದ್ದಾವೆ, ಕ್ರೂರವಾಗಿದ್ದಾವೆ, ಹೇಗೆ ಅವರು ತೊಂದರೆ ಕೊಡ್ತಾರೆ ಅಂತ ಸಂದರ್ಭದಲ್ಲಿ ನಾನು ಆತ್ಮಗಳನ್ನು ಬಿಡ್ಬೋದಾ, ಇದನ್ನೆಲ್ಲ ನೋಡ್ಕೋತಾನೆ. ಈಗ ನೀವು ದೋಷವನ್ನ ನಿವಾರಣೆ ಮಾಡ್ಕೊಳ್ಳಿ. ಅಂತ ಸಂದರ್ಭದಲ್ಲಿ ಅವನಿಗೆ ಬಲ ಇರೋದಿಲ್ಲ, ಅವನ ಕೈ ಇದ್ದು ಕೈ ಮುರಿದೋಗೋದು, ಕಾಲಿದ್ದು ಕಾಲು ಮುರಿದೋಗು, ಕಣ್ಣಿದ್ದು ಕಣ್ಣು ಕಾಣೋದಿಲ್ಲ ಅವನಿಗೆ. ಆ ರೀತಿ ಸ್ಥಿತಿಗಾಗ್ತಾನೆ ನಿಮ್ಮ ವಿಚಾರದಲ್ಲಿ. ಅಂದ್ರೆ ಅವನ ಪಾಡಿಗೆ ಅವ್ನು ಸುಮ್ಮನಾಗ್ಬಿಡ್ತಾನೆ, ಆ ಥರ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಭಾನುಮತಿ ಕ್ರಿಯೆ ಮಾಡಿದ್ರೆ ಒಂದು ಜೀವ ತೆಗಿಲಿಕ್ಕೆ ಮಾಡಿರ್ತಾರೆ, ಬಾಧೆ ಮಾಡ್ಲಿಕ್ಕೆ ಮಾಡಿರ್ತಾರೆ, ಇಂಥ ಕ್ರಿಯಾದಿಗಳನ್ನು depend upon person to person, ವ್ಯಕ್ತಿಯಿಂದ ವ್ಯಕ್ತಿಗೆ ಬೇರೆ ಬೇರೆ ರೀತಿಯಾದಂತಹ ರೂಪದಲ್ಲಿ ಅವರು ಆ ಕಾರ್ಯವನ್ನು ಮಾಡಿರ್ತಾರೆ. ಆ ಕಾರಣದಿಂದ ಒಬ್ಬರಿಗೆ ಇದೇ ರೀತಿಯಾಗಿ ಆಗುತ್ತೆ ಅಂತ ಅಲ್ಲ. ನೀವು ನೋಡಿ, ನಿಮ್ಮ ಮನೆಯಲ್ಲಿ ಅನ್ನ ಕೆಂಪಾಗ್ತಕ್ಕಂಥದ್ದಿದ್ರೆ ಆ ರೀತಿಯಾಗಿ ಎನರ್ಜಿ ಇದ್ರೆ ಆ ರೀತಿಯಾಗಿ ಆಗುತ್ತೆ ಅಂತ ವೇವ್ಸ್ ಬಂದಿದ್ರೆ ಎಲ್ಲರ ಮನೇಲಿ ಆ ರೀತಿಯಾಗಿ ಆಗೋದಿಲ್ಲ. ಇಂಥ ಕ್ರಿಯೆಗಳನ್ನು ಮಾಡಿದ್ರೆ ಇಂಥದ್ದೇ ದಿನಕ್ಕೆ ಮುಕ್ತಾಯ ಆಗುತ್ತೆ ಅಂತ ಖಚಿತತೆ ಇಲ್ಲ. ಯಾಕೆಂದ್ರೆ ಅವನು ಪುನಃ ಪುನಃ ಆ ರೀತಿಯಾಗಿ ಮಾಡ್ತಾನೆ, ಒಬ್ರಿಗೆ ತೊಂದರೆ ಕೊಡ್ಲಿಕ್ಕೂ ಕೂಡ ಮಾಡ್ತಾ ಇರ್ತಾನೆ. ಹಾಗಾಗಿ ಇದು ಇಷ್ಟೇ ದಿವಸ ಇರುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಈಗ ಅವನು ನಿಯಮ ಮಾಡಿ ಇಷ್ಟು ದಿನಗಳೊಳಗಡೆ ಕಾರ್ಯ ಆಗಬೇಕು ಅಂತ ಏನಾದರೂ ಟೈಮ್ ಫಿಕ್ಸ್ ಮಾಡಿದರೆ, 6 ತಿಂಗಳು, 3 ತಿಂಗಳು, ಅಲ್ಲಿಗೆ 1 ವರ್ಷ, ಈ ರೀತಿಯಾಗಿ ಟೈಮ್ ಫಿಕ್ಸ್ ಮಾಡಿದರೆ ಆ ಟೈಮ್ ಮುಗಿಯುತ್ತೆ. ಆದರೆ ಅವನು ಟೈಮ್ ಫಿಕ್ಸ್ ಮಾಡಿಲ್ಲ, ಈಗೇನೋ ಮೊದಲು ಫಿಕ್ಸ್ ಮಾಡಿದ ನಂತರದಲ್ಲಿ ಮತ್ತೆ ಕ್ರಿಯೆ ಮಾಡ್ತಾನೆ ಅನ್ಕೊಳ್ಳಿ, ಅದೇನಾಗುತ್ತೆ, ಇದು ಕಂಟಿನ್ಯೂ ಆಗುತ್ತೆ. ಆಗ ನಿಮಗೆ ನಿಶ್ಚಯವಾಗಿ ಹೇಳಲಿಕ್ಕೆ ಬರೋದಿಲ್ಲ ಇಂಥ ಸಮಯಕ್ಕೆ ಮುಕ್ತಾಯ ಆಗುತ್ತೆ ಅಂತ. ಅವ್ನು ನಿಗದಿ ಮಾಡಿರ್ತಾನೆ, ಇಷ್ಟು ಕಾರ್ಯದೊಳಗಾಗಬೇಕು, ಇಷ್ಟು ತಿಂಗಳೊಳಗಾಗಬೇಕು, ಇಷ್ಟು ಹೀಗಾಗಬೇಕು ಅಂತ. ಆ ಸಂದರ್ಭದಲ್ಲಿ ಯಾಕೆ ಅಂದರೆ ಆ ತಿಂಗಳು ಯಾಕೆ ನಿಗದಿ ಮಾಡ್ತಾನೆ ಅಂತ ಅವನು ದೊಡ್ಡ ಶೂರ ಅಂತ ಅಲ್ಲ, ಆ ಟೈಮಲ್ಲಿ ಗ್ರಹಗತಿಗಳು ಸರಿ ಇರೋದಿಲ್ಲ ಅಲ್ವಾ, ಅದನ್ನು ನೋಡ್ಕೊಬಿಟ್ಟಿರ್ತಾನೆ. ಇಷ್ಟರೊಳಗಡೆ ತೊಂದರೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಇಷ್ಟರೊಳಗಡೆ ಅದು ಕಷ್ಟ ಅನುಭವಿಸ್ಬಿಟ್ರೆ ಮತ್ತದು ಆ ಸಮಯ ಕಷ್ಟ ತಪ್ಪು ಮಾಡಿರ್ತಕ್ಕಂಥದ್ದೆಲ್ಲ ಮುಗ್ದೋಗ್ಬಿಡುತ್ತೆ ಅವಧಿ. ಹಾಗಾದ್ರೆ ನಾವು ತೊಂದರೆ ಕೊಡ್ಲಿಕ್ಕಾಗೋದಿಲ್ಲ, ಬಾಧೆ ಕೊಡ್ಲಿಕ್ಕಾಗೋದಿಲ್ಲ. ಗ್ರಹಗತಿಗಳು ವಕ್ರವಾಗಿದ್ದರೆ ಅವನು ಬಾಧೆ ಕೊಡ್ಲಿಕ್ಕೆ ರೆಡಿ ಇರ್ತಾನೆ. ಇದೆಲ್ಲ ನೀವು ನೋಡ್ಕೋಬೇಕು. ನಿಮಗಿದೆಯೋ, ನಿಮ್ಮ ಕುಟುಂಬದಲ್ಲಿದೆಯೋ, ಯಾರಿಗಿದೆಯೋ, ಏನಿದೆಯೋ, ಇದೆಲ್ಲ ಪರಿಶೀಲನೆ ಮಾಡ್ಕೋಬೇಕು. ನಿಮ್ಮಿಂದಾನು ಕೂಡ ತಪ್ಪಾಗಿರ್ತಾವೆ ಹಿಂದೆ, ಅದರಿಂದಾಗಿ ಬಂದಿರ್ತಾವ ಆ ಥರ. ಎಲ್ಲರಿಗೂ ಏನಾಗ್ತಾ ಇಲ್ಲ, ಕೋಟಿ ಕೋಟಿ ಜನ ನೋಡಿ, ಎಲ್ಲರೂ ಇದರಲ್ಲಿಲ್ಲ, ಓ ನಾವು ಅದನ್ನೆಲ್ಲ ನಂಬುದಿಲ್ಲ ಅಂತ ಯಾರಂತವ್ರಂದ್ರೆ ಆ ಟೈಮ್ ಬಂದಿಲ್ಲ ಅವ್ರಿಗೆ ಅಂತ ಅರ್ಥ. ಲೆಕ್ಕಾಚಾರದ ಇಲ್ಲ, ಬೇರೆ ಏನಾದ್ರು ಲೆಕ್ಕಾಚಾರ ಇರೋದು ನಡೀತಾ ಇರುತ್ತೆ. ಎಲ್ಲರಿಗೂ ಇವು ಯಾರನ್ನು ಇಲ್ಲಿವರೆಗೆ ಬಿಟ್ಟೇ ಇಲ್ಲ ಜಗತ್ತು ಎಂಬತಕ್ಕಂಥದ್ದೇನು ನಿರ್ಮಾಣ ಆಗಿದೆ, ಅಲ್ಲಿಂದ ಇಲ್ಲಿವರೆಗೆ ಕರ್ಮ ಫಲದ ಲೆಕ್ಕಾಚಾರ ಯಾರನ್ನು ಕೂಡ ಬಿಟ್ಟಿಲ್ಲ, ಬಿಡೋದು ಇಲ್ಲ. ಹಾಗಾಗಿ ಒಳ್ಳೇದು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ ಫಲ. ಈ ಭಾನಮತಿ ಪ್ರಯೋಗ ಎಂಬತಕ್ಕಂಥದ್ದೇನಿದೆ ಅದು ಇಷ್ಟರೊಳಗಡೆನೆ ನಿಷ್ಕ್ರಿಯ ಆಗ್ಬಿಡುತ್ತೆ ಅಂತ ಇಲ್ಲ. ನಿಮ್ಮ ಜಾತಕನೂ ಕೂಡ ನೀವು ನೋಡ್ಕೋಬೇಕು. ಅವನು ಪುನಃ ಪುನಃ ಅದೇ ರೀತಿ ಕಾರ್ಯ ಮಾಡ್ತಾ ಇದ್ರೆ ಅವನಿಗೆ ಪ್ರವೋಕ್ ಮಾಡ್ತಕ್ಕಂಥವ್ರು ನಿಮ್ಗೆ ಗುರುತು ಪರಿಚಯ ಇರ್ತಕ್ಕಂಥವ್ರು, ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥವರೇ ಇರ್ತಾರೆ. ಬೇರೆಯವ್ರು ಮಾಡ್ಲಿಕ್ಕೆ ಹೋಗೋದಿಲ್ಲ. ಗುರುತು ಪರಿಚಯ ಇಲ್ಲದಿದ್ದವ್ರು ಕೋಟಿ ಕೋಟಿ ಜನ ಇದ್ದಾರೆ, ಎಲ್ಲರ ಮೇಲೆ ಪ್ರಯೋಗ ಮಾಡ್ಲಿಕ್ಕೆ ಹೋಗೋದಿಲ್ಲ. ಏನಾದರೂ ಅವ್ರಿಗೆ ಬೆನಿಫಿಟ್ ಬೇಕಾದ್ರಿಂದ, ನಿಮ್ಮನ್ನು ನಷ್ಟಗೊಳಿಸೋದ್ರಿಂದ ಅವ್ರಿಗೇನಾದ್ರು ಅನುಕೂಲ ಆಗುವಂಥದ್ದು ಇರ್ಬೇಕು, ಅಂಥ ಸಂದರ್ಭದಲ್ಲೇ ಪ್ರಯೋಗ ಮಾಡೋದು. ಹಾಗಾಗಿ ಅದನ್ನು ಗಮನಿಸಿ. ಅಂಥವ್ರು ಯಾರಿರ್ತಾರೆ ಅವರಿಗೂ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ಸುಮ್ಮನೆ ಸುಮ್ಮನೆ ತೊಂದರೆ ಕೊಡ್ತಾ ಇದ್ರೆ, ನನಗೆ ತೊಂದರೆ ಕೊಡ್ತಾ ಇದ್ದಾರೆ ಅವರನ್ನು ಶಿಕ್ಷಿಸು ಅಂತಾನೆ ಕೇಳಿ, ಆಗ ಅವ್ರಿಗೆ ಶಿಕ್ಷೆ ಆಗತ್ತೆ. ಎಲ್ಲಿವರೆಗೆ ನೀವು ಕೇಳೋದಿಲ್ಲ, ಅವ್ರ ಟೈಮ್ ಬಂದಾಗ ಶಿಕ್ಷೆ ಆಗುತ್ತೆ. ಯಾವಾಗ ನೀವು ಕೇಳ್ತೀರಿ ಆಗ ಪ್ರಾರಂಭ ಆಗ್ಬಿಡುತ್ತೆ ಅವ್ರಿಗೂ. ಆ ಸಂದರ್ಭದಲ್ಲಿ ಅವ್ರಿಗೆ ನೋವು ಬಾಧೆ ಆದ್ರೆ ಆಗ ಅವರು ಸುಮ್ಮನೆ ಆಗ್ತಾರೆ, ಶಮನ ಆಗ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟಮಂತ್ರದ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೃತಿಗಳನ್ನು ಮೈಕಿಗೆ ಇಟ್ಕೊಂಡು ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ನೀವು ಮನೆಯಲ್ಲಿ, ಅಂಗಡಿ ಬಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಬಳಸ್ಕೋಬೋದು. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ದೇಹದಲ್ಲಿ ರೋಗ ರುಜಿನಗಳು ಬಂದಿದ್ರೆ ಆತ್ಮಗಳಿಂದ, ಆತ್ಮಗಳೇ ಇದ್ದರೆ ಅಂಥ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬೋದು. ಹಾಗೆ ಪೌಡರ್ ಇದೆ, ಸ್ನಾನಕ್ಕೆ ಬಳಸ್ತಕ್ಕಂಥದ್ದು, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ರೋಗ ರುಜಿನ ಬಂದಿದ್ರೆ ನಿವಾರಣೆಗೆ ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡೋದು. ಅನ್ಯ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಪರಿಶೀಲನೆ ಇತ್ಯಾದಿ ಪರಿಶೀಲನೆಗಳನ್ನ ನೀವು ಮಾಡಿಸ್ಕೋಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಅದರಿಂದ ನೋಟಿಫಿಕೇಶನ್ ನಿಮಗೆ ತಕ್ಷಣ ಸಿಗ್ತಾ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.